ಇಡಿ ಇಡಿ ಗಂಟೆಲ್ಲ ಹೋಗಿ. ಹಾ. ಬಾ.
ಈ ಥರ.
ಏಯ್!
ಇದು ರಾಗಿ ಬಿತ್ತನೆ ಮಾಡೋದು ಯಾವ ಮಳೆಗೆ ನೀವು?
ಎಲ್ಲಾರು ಮಾಡೋ ಸರ್, ದೊಡ್ಡಸ್ಲು ಮಳೆಯಿಂದ ಹಸಿವೆ ಮಳೆ ಗಂಟನೂ ಬಿತ್ತುತ್ತಾರೆ. ಅದು MR 1 ರಾಗಿ ಆದ್ರೆ ದೊಡ್ಡಸ್ಲು ಮಳೆ ಚಿಕ್ಕಸ್ಲು ಮಳೆ ಮಾತ್ರ ಬಿತ್ತೋದು. ಅದು 4 ತಿಂಗಳು 4.5 ತಿಂಗಳು ಬೆಳೆ.
ಓಕೆ. ಹಾಂ ಹಾಂ ಹಾಂ
GP ರಾಗಿ.
ಇದು ಎಷ್ಟು?
ಇದು 1.5 ಎಕರೆ ಬರುತ್ತೆ.
1.5 ಎಕರೆ. ಆರು ಒಂದು.
MR 1.
ಇದಾಕಿ ಎಷ್ಟು, 2 ವಾರ ಆಯ್ತಾ?
ಹಾಂ, 3 ವಾರ. ಇನ್ನೊಂದು ವಾರ ಕಳೆದ್ರೆ 3 ವಾರ, ಇನ್ನೊಂದು 3 ದಿನ ಕಳೆದ್ರೆ.
ಹಾಂ ಹಾಂ. ಎಷ್ಟು 1.5 ಎಕರೆಗೆ ಎಷ್ಟು ಚೀಲ ಬೇಕು ರಾಗಿ ಹಾಕಕ್ಕೆ?
ಹಾಂ, ಅದು ಹೇಳ್ದಷ್ಟು ಸುಲಭ ಅಲ್ಲ ಅದು.
ಏ ಅಣ್ಣ.
ಹಾಂ ಹಾಂ.
20,000 ರಾಗಿ ಹಾಕಿದ್ದೀರಾ.
ಹಾಂ, ಉಪ್ಪು ಬಿಡಬೇಕು.
ಏ
ಎಂಟು ಸರಿ
ಏ ಬಾ ಬಾ. ಆ!
ಈ ಥರ ಕುಂಟೆ ಹೊಡೆಯೋದು ಏನು ಲಾಭ?
ಇದಕ್ಕೆ ಇದೊಂದು ವ್ಯವಸಾಯ ಮಾಡ್ದಂಗೆ ಪೈರು ಒತ್ತಾಗ್ಬಿಟ್ರೆ ತೆನೆ
ಹಾಂ.
ನೀವು ಊಟ ಮಾಡೋದು ಏನು ಲಾಭ?
ಬರೋದಿಲ್ಲ
ಹಾಂ.
ಹಂಗೆ.
ನೀವು ಊಟ ಮಾಡೋದು ಏನು ಲಾಭ? ವೆಂಕಟೇಶ್ವರರ, ನೀವು ಊಟ ಮಾಡೋದು ಏನು ಲಾಭ? ಬಾ.
ಇವಾಗ ಇದು ಕುಂಟೆ ಹೊಡೆದ್ಮೇಲೆ ಏನಾಗುತ್ತೆ ಇವಾಗ ಬೆಳೆ ಇದು?
ಬೆಳೆ ಆಗುತ್ತೆ.
ಇದೇ ಬೆಳೆ ಬರುತ್ತಾ?
ಹಾಂ. ಏ, ರಾಗಿ ಬೆಳೆ ಹಾಕಿದ್ರೆ ರಾಗಿ ಬೆಳೆನೇ ಹುಟ್ಟೋದು, ನೀನು ಬೇರೆ ಬೆಳೆ ಹುಟ್ಟೋದ?
ಇದು ಎಲ್ಲ ಪೈರೋಗಿ ದಪ್ಪಕ್ಕ ಬರ್ತದೆ.
ಹಾಂ ಹಾಂ ಹಾಂ
ಹೆಚ್ಚಾಗಿರೋ ಪೈರೆಲ್ಲ ಕಳೆದು 3 ಅಂಗ್ಲ 4 ಅಂಗ್ಲ 2 ಅಂಗ್ಲಕ್ಕೂ ಒಂದೊಂದು ಪೈರು ಉಳಿಸ್ತೀವಿ.
ಹಾಂ ಹಾಂ.
ಚಿಕ್ಕಿನ ಸಂದಿಲಿ ಇರೋದು ಅಷ್ಟೇ ಬೆಳೆದ್ರೆ ಸಾಕು, ಚೆನ್ನಾಗಿ ಆರಂಭ ಆಗುತ್ತೆ ಮಳೆ ಹುಯ್ದು ಬೆಳೆ ಆದರೆ.
ಹ್ಞೂ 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 ಹ್ಞೂ.
ದೇವೇಂದ್ರ ಬೀಳ್ಬೇಕು.
ಇವಾಗ ಇನ್ನೂ ಎಷ್ಟು ಮಳೆ ಹೋಗ್ಬೇಕು?
ನಾವು ಮಾಡೋ ವ್ಯವಸಾಯ ನಾವು ಮಾಡ್ತೀವಿ.
ಅಲ್ಲ, ಬೆಳೆ ಬರೋಕೆ ಇನ್ನೂ ಎಷ್ಟು ಮಳೆ ಹೋಗ್ಬೇಕು ನಿಮ್ಗೆ?
ಹೇ, ಒಂದು 4 ತಿಂಗಳು ಬೇಕು.
4 ತಿಂಗಳು.
ಈಗ 15 ದಿನ ಆಗಿದೆ.
ಹಾಂ ಹಾಂ.
ಒಂದು 4 ತಿಂಗಳು ನವಂಬರ್ ಡಿಸೆಂಬರ್ ತಿಂಗಳಿಗೆ ಕುಯ್ಲಿಗೆ ಬರ್ತವೆ.
ಎಳ್ಕಾಯ್ತು ಕುಯ್ಲಿ ಹಂಗಿಕ್ಕಿದ್ಯಾ ನೀನು?
ಇದು ಪೂರ್ತಿ ಮಳೆ ನೀರಲ್ಲೇ ಬೆಳೀತಷ್ಟೇ, ನೀವೇನು ಹೆಚ್ಚಿಗೆ
ಹಾಂ, ಎಲ್ಲ ಮಳೆ ನೀರು, ಮಳೆ ಆಶ್ರಯ.
ಮಳೆ ಆಶ್ರಿತ ಬೆಳೆ. ಎಷ್ಟು ಸುಮಾರು 1.5 ಎಕರೆಗೆ ಒಂದು 15 ಮೂಟೆ ಬರ್ಬೋದಾ?
ಜಾಸ್ತಿ ಬರುತ್ತೆ ಸರ್.
ಹಾಂ
ಕರೆಕ್ಟಾಗಿ ಮಳೆಯನ್ನು ಎರ್ಸ್ಕೊಟ್ಬಿಟ್ರೆ ಬೆಳೆದ ಹೊಲ ಬೆಳೆದ ಎಲ್ಲ ಆದರೆ ಒಂದು 30ರಿಂದ 40 ಮೂಟೆ ರಾಗಿ ಆಗಬೇಕು.
ಹಾಂ. ಹ್ಞೂ.
ಬೇಡ, ಅಟ್ಲೀಸ್ಟ್ ಒಂದು 25 ಮೂಟೆ ಕಮ್ಮಿ ಅಂದ್ರೂ.
ಹಾಂ. ಇದು ಗೊಬ್ಬರ ಏನೇನು ಕೊಡ್ತೀರಾ ಇದಕ್ಕೆ?
ಗೊಬ್ಬರ ಬಿತ್ತುವಾಗ DAP ಕೊಟ್ಟಿದ್ದೀವಿ, DAP ಬೆರೆಸಿ ಬಿಟ್ಟಿದ್ದೀವಿ.
ಹಾಂ. ಓಕೆ.
ಈ ಕುಂಟೆ ಹೊಡೆಯುವಾಗ DAP 16-20 mix ಮಾಡಿ.
ಆಮೇಲೆ ಸುಮ್ಮನೆ ಒಂಥರ ಸಕ್ಕರೆ.
20 20. ಹಾಂ
ಹಾಂ, ಅಷ್ಟೇ. ಇನ್ನು ಬೇಕು ಅಂದರೆ ಯೂರಿಯಾ ಹಾಕ್ಕೊಂತೀವಿ, ಬೆಳವಣಿಗೆ ಬೇಕು ಅಂದರೆ.
ಹಾಂ
ಇಲ್ಲ ಅಂದರೆ ಬೇಡ, ಮುಗೀತು ವ್ಯವಸಾಯ ನಮಗೀಗ. ಸಾಲ ಹಾಕ್ಬಿಟ್ಟು ಇನ್ನು ಮಳೆ ಒಂದು ನಡ್ಸಿದ್ರೆ ಕುಯ್ಲಿಕ್ಕೆ ಬರ್ಬೇಕಷ್ಟೇ.
ಹಾಂ ಹಾಂ.
ಇನ್ನು ನಮ್ಮ ವ್ಯವಸಾಯದ ಕತೆ ಆಯಿತು.
ಅಷ್ಟೇ.
ಕಳೆ ಕೀಳಿಸ್ಬೇಕು, ಕಳೆ ಬಂದರೆ.
ಹಾಂ.
ಇಲ್ಲ ಅಂದರೆ ಸಾಲ ಹಾಕ್ಬಿಟ್ರೆ ಮುಗೀತು ವ್ಯವಸಾಯ.
ಇದು ಯಾವ ಊರು ಇದು? ಗ್ರಾಮ?
ಇದು ಕೆಂಚನ್ಪುರ ಗ್ರಾಮ,
ಕೆಂಚನ್ಪುರ.
ಕೆಂಗೇರಿ ಹೋಬ್ಳಿ, ಬೆಂಗಳೂರು ದಕ್ಷಿಣ ತಾಲೂಕು, ಕೆಂಚನ್ಪುರ ಗ್ರಾಮ.
ಹಾಂ. ಕೆಂಚನ್ಪುರ.
ಇದೇ ಜಾಗದಲ್ಲಿ ಎಷ್ಟು ವರ್ಷದಿಂದ ಬೆಳೀತಾ ಇದ್ದೀರಾ ನೀವು?
ಹಾಂ,
ಈ ಜಾಗದಲ್ಲಿ ಎಷ್ಟು ವರ್ಷದಿಂದ ಬೆಳೆ ಹಾಕಿದ್ದೀರಾ ರಾಗಿ?
ನಾವು ಹೆಚ್ಚು ಕಮ್ಮಿ ನಾನು ಬೀಜದೋರಿ ತಗೊಳ್ದಿರೋ ಮುಂಚೆ 18 ವರ್ಷದಿಂದ ನಾನು ಇಲ್ಲಿ ಆರಂಭ ಮಾಡ್ತಾ ಇದ್ದೀನಿ ಇಲ್ಲಿ.
ಹಾಂ, ಮಾಡ್ತಾ ಇದ್ದೀರಾ.
ಅಂದರೆ ಮಧ್ಯ ಮಧ್ಯ ಒಂದೊಂದು ವರ್ಷ ಎರಡು ವರ್ಷ ಗ್ಯಾಪ್ ಕೊಟ್ಟಿದ್ದೀನಿ, ಅನುಕೂಲ ಇಲ್ದಾಗ ಇದ್ದಂತೆ ನಾನು ಮಾಡಿದ್ದೀನಿ ಆರಂಭ.
ಹಾಂ. ಹ್ಞೂ.
ನಮ್ಮ ಬೀಡಿ ಆದ್ಮೇಲೆ ವಿಶ್ವೇಶ್ವರ ಲೇಔಟಲ್ಲಿ ದನ ಕರುಗಳು ಗೆಲ್ಲಬೇಕು ಅಂತ ರೈತರದು, ನಮ್ಮ ಸ್ನೇಹಿತರು, ನಮ್ದಲ್ಲ ಸ್ವಂತ ಜಮೀನೆಲ್ಲ ಇದು.
ಹಾಂ. ಓಕೆ ಓಕೆ. ಹಾಂ ಹಾಂ.
ನಮ್ಮ ಗುತ್ತಿಗೆಗೆ ಇಷ್ಟು ಅಂತ ಕೊಟ್ಟು ಮಾತಾಡ್ಕೊಂಡಿರ್ತೀವಿ.
ಓಕೆ.
ಅವ್ರಿಗೆ ಎಕರೆಗೆ 2 ಮೂಟೆ ಕೊಟ್ಟಂಗೆ ಅವ್ರಿಗೆ ಕೊಟ್ಬಿಟ್ಟು.
ಆ ಥರ ಬರೀ ರಾಗಿ ಕೊಡೋದು, ದುಡ್ಡು ಗಿಡ್ಡು ಏನು ಕೊಡೋಂಗಿಲ್ಲ, ಆ ಥರ ಇಲ್ಲ.
ಇಲ್ಲ ಇಲ್ಲ, ರಾಗಿ ಕೊಟ್ಬಿಡೋದು ಅಷ್ಟೇ.
ಹಾಂ ಹಾಂ ಹಾಂ.
ಜಮೀನವ್ರು ರಾಗಿ ಕೊಡೋದು.
ಹ್ಞೂ.
ಹೇಳಿ.
ಎತ್ತುಗಳಲ್ಲಿ
ಎತ್ತು ದಪ್ಪೆತ್ತು ಬೇಗ ಬೇಗ ಹೋಗಲ್ಲ, ಉಳುಮೆಗೆ ಚೆನ್ನಾಗಿ ಹಾಕೊಂತೀವಿ, ಚೆನ್ನಾಗಿ ನಗಬೇಕು.
ಹೋಗಲ್ವಾ? ಓ. ಹಾಂ.
ದಪ್ಪೆತ್ತು ಕಷ್ಟ ಅದೇ.
ಹ್ಞೂ ಹ್ಞೂ
ಇವು ಡ್ರಾಪ್ ಮಾಡಿಕೊಂಡು ದೂರ ಬಿರ್ಬಿರ್ ಹೊಂಟೋದ್ರೆ ಹಿಡೀಕಾಗಲ್ದು.
ಅವು ಹೊಲ್ಟಾಯ್ತ ಕುಂಟೆ ನಿಧಾನವಾಗಿ ಹಾಕ್ಬೇಕು, ಸೂಕ್ತವಾಗಿ ಪೈರಿಂಗ್ ಹಿಡಿಸ್ಬೇಕು ನಾವು.
ಹ್ಞೂ ಹ್ಞೂ ಹ್ಞೂ.
ಎಷ್ಟಲ್ಲೂ ಹೊಡಿಬೋದು, ಡೈಲಿ ಚೆನ್ನಾಗಿ ಚಚ್ಚಬೇಕವು ಅಂದ್ರೆ ಅವು ಸ್ವಲ್ಪ ಹೆಜ್ಜೆ ಮುಂದಾಗಿ ಮಾಡಿಸ್ತವೆ, ಪೈರಿಂಗ್ ಹಿಡಿಸೋಕ್ಕಾಗಲ್ಲ.
ಹಾಂ ಹಾಂ.
ಹಸುಗಳಾದ್ರೆ ನಿಧಾನವಾಗಿ ಇದು ಹಗುರವಾಗಿ ಕೆಲಸ ಇದು.
ಹ್ಞೂ.
ಹೇ ಬಮ್ಮ.
ಇವತ್ತು ಒಂದೇ ಸ್ಥಳ ಮುಗ್ದೋಗ್ತಾ ಇದು ಅಷ್ಟೇ?
ಇಲ್ಲ ಸರ್, ಲೇಟ್ ಆಯಿತು, ಬೆಳಿಗ್ಗೆ ಹಾಕ್ತೀವಿ. ಅಲ್ಲಿ ಹಾಕೊಂಡು ಬಂದೆ 2 ಎಕರೆ ಎಷ್ಟು, ಬೆಳಗ್ಗಿಂದ 2 ಎಕರೆ ಆಗೋ ಇದು ಈಗ ಹಾಕ್ತಾ ಇದ್ದೀವಿ.
ಬೆಳಗ್ಗೆ ಹಾಕ್ತೀರಾ? ಹಾಂ ಹಾಂ ಹಾಂ.
ನಾಳೆ ಬೆಳಿಗ್ಗೆ ಒಂದು ಮಧ್ಯಾಹ್ನದಷ್ಟು ಇದು ಆಗೋಗುತ್ತೆ, 12 1 ಗಂಟೆ ಅಷ್ಟೊತ್ತಿಗೆ.
ಹ್ಞೂ.
ಬೆಳಗ್ಗೆ ಒಂದು 8 ಗಂಟೆ ಬಿಡಿದ್ರೆ.
ಇದು ಕುಂಟೆ ಹೊಡೋಕ್ಕೆ ದನಗಳು ಬೇಕೇ ಬೇಕು, ಟ್ರ್ಯಾಕ್ಟ್ರಲ್ಲೆಲ್ಲ ಆಗಲ್ಲ.
ಬೇಕೇ ಬೇಕು. ಇಲ್ಲ ಸರ್, ಟ್ಯಾಕ್ಟ್ರ್ ವ್ಯವಸಾಯ ಏನೋ ಗತಿ ಇಲ್ದಿತ್ತು ಮಾಡ್ಕೊಂತಾರೆ ಅಷ್ಟೇನೆ.
ಆಗಲ್ಲ. ಹಾಂ ಹಾಂ.
ಇಷ್ಟು ನೀಟಾಗಿ ದನಗಳಲ್ಲಿ ಮಾಡೋದಷ್ಟು ಬರಲ್ಲ.
ಬರಲ್ಲ. ಹಾಂ.
ಇದು ಹಿಂದಿನ ಕಾಲದಲ್ಲಿ ಅನಾದಿ ಕಾಲದಿಂದ ಪೂರ್ವಿಕರು ಮಾಡಿರುವಂಥ ಕಸಬಿದು.
ಹೌದೌದು.
ಇವತ್ತು ನಾಗರಿಕತೆಗೆ ಏನೇನೋ ಮಾಡ್ಕೊಂಡವ್ರೆ, ಅದು ಪ್ರೇರಣೆ ಇಲ್ದಿದ್ದು ಬದುಕು.
ಹ್ಞೂ ಹ್ಞೂ ಹ್ಞೂ.
ಸ್ವಲ್ಪ ಕಷ್ಟ ಆದ್ರಾಗ್ಲಿ ದನ ಕರುಗಳಲ್ಲಿ ವ್ಯವಸಾಯ ಮಾಡೋದೇ ಚೆನ್ನ.
ಇದೇ ಒಂದು 5 ವರ್ಷದಿಂದ ನೀವು ಎಷ್ಟೋ 20 ಎಕರೆ ಏನೋ ಬೆಳೆದಿದ್ರಲ್ಲ? 20 ಎಕರೆ ಮಾಗಡಿ ಕಡೆ ಏನೋ?
ಹಾಂ, 32 ಎಕರೆ ಮಾಡಿದ್ದು ಆರಂಭ.
32 ಎಕರೆ ಒಂದೇ ಜಾಗದಲ್ಲಿ.
ತಾವರೆಕೆರೆ ಹೋಬ್ಳಿ, ಕೆಂಗೇರಿ ಹೋಬ್ಳಿಲೂ, ತಾವರೆಕೆರೆ ಹೋಬ್ಳಿಲಿ ಒಂದು 16 ಎಕರೆ ಮಾಡಿದ್ದೆ.
ಹಾಂ ಹಾಂ. ಹ್ಞೂ.
ಇಲ್ಲಿ ಕೆಂಗೇರಿ ಹೋಬ್ಳಿಗೆ ಒಂದು ಈ ಕಡೆ ಎಲ್ಲ ಒಂದು 400 ಮೂಟೆ ಹತ್ತತ್ರ ಆಗಿತ್ತು ಸರ್.
ಅವಾಗ ಎಷ್ಟು ಮೂಟೆ ಬಂದಿತ್ತು ಇದು ರಾಗಿ? ಅಬ್ಬಾ ಅಬ್ಬಾ.
ಅವಾಗ ಒಂದು ಸ್ವಲ್ಪ ವೇಸ್ಟ್ ಆದವು.
ಹಾಂ.
ಹಿಂಗೆ ಕುಯ್ಲು ಸರಿಯಾಗಿ ಕುಯ್ಲಾರ್ದ ಟೈಮು, ಟೈಮಿಗೆ ಸರಿಯಾಗಿ ಮಳೆ ಬೆಳೆ ಏನು ಮಾಡೋಕ್ಕಲ್ಲ, ರೈತರಿಗೆ ಎಲ್ಲ ಸಿಕ್ಬಿಡ್ತವ, ಮಾಡಿದ್ದೆಲ್ಲ ಸಿಗ್ತವೆ.
ಹ್ಞೂ ಹ್ಞೂ. ಹಾಂ.
ನೀರು ರೈತನ ಬೆಲೆ ಎಲ್ಲೋ ಅದೇ
1 ಎಕರೆ ಖರ್ಚು ವೆಚ್ಚ ಎಲ್ಲ ಕಳೆದೇ ಉಳಿಯುತ್ತಾ ಏನಾದರೂ ಲಾಭ ಇದರಲ್ಲಿ? ಏನು ಕತೆ ಮಾಡಿದ್ರೆ ಇದೆ?
ಸರ್. ಮಾಡಿದ್ರೆ ಸ್ವಂತ ಕೆಲಸ ಲಾಭ ಇದ್ದೇ ಅದೇ. ಸ್ವಂತ ಕೆಲಸ ಮಾಡಬೇಕು, ಮನೆ ಜನನೇ ಮಾಡಬೇಕು. ಮನೆ ದನ, ಉಳುಮೆ, ಕೂರ್ಗೆ, ಕುಂಟೆ, ಕಳೆ, ಮಳೆ.
ಹಾಂ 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 ಹಾಂ.
ಕುಯ್ಲಿನ ಟೈಮಲ್ಲಿ, ಕಳೆ ಟೈಮಲ್ಲಿ ಕಳೆಗೂ ಬೇಕಾದ್ರೆ ಹಾಳು ಮಾಡ್ಬೋದು.
ಹ್ಞೂ ಹ್ಞೂ.
ಕುಯ್ಲಿನ ಟೈಮ್ ಅಲ್ಲಿ ಆಳು ಇಟ್ಕೊಳ್ಳೇಬೇಕು ಸರ್, ಕುಯ್ದು ಕಟ್ಟಿ ಕಣ ಮಾಡುವಾಗೆ.
ಲೆಕ್ಕದಾಕ್ದಂಗೆ 1 ಎಕರೆಗೆ ಎಷ್ಟು ಖರ್ಚು ಬೀಳುತ್ತೆ? ಎಷ್ಟು ಸಾವಿರ ಬೀಳ್ಬೋದು ಖರ್ಚು?
ಹ್ಞೂ
ಎಷ್ಟು ಬೀಳ್ಬೋದು ಗೊಬ್ಬರ, ಆಳುಗಳು, ಟ್ರ್ಯಾಕ್ಟರ್ ಎಲ್ಲ ಸೇರಿದ್ರೆ ಬಾಡಿಗೆ?
ಎಲ್ಲ ಹೇಳೋಕ್ಕಾಗಲ್ಲ ಸರ್ ಇಷ್ಟೇ ಅಂತ. ಟೈಮ್ ಟೇಬಲ್ ತೊಗೊಂಡು
ಅಂದಾಜು ಒಂದು ಎಕರೆಗೆ ಒಂದು 20,000 ಅಂದಾಜು ಬೀಳ್ಬೋದಾ?
20,000 ಏನ್ರಿ ಎಷ್ಟಾಗುತ್ತೆ?
ಕಮ್ಮಿನಾ?
ಆಗುತ್ತೆ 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 ಆಗುತ್ತೆ.
20,000 ಅಲ್ಲ, ಕೊಯ್ಲು ಎಲ್ಲ ಆದಮೇಲೆ,
ಸ್ವಂತ ಕೆಲಸ ಮಾಡ್ಕೊಂಡ್ರೆ ಇನ್ನೂ ಕಮ್ಮಿ ಆಗುತ್ತೆ.
ಕೊಯ್ಲು ಆಗೋವರೆಗೂ
ಹಾಂ, ಬೇಕು ಬೇಕು ಬೇಕು. 20,000 ಇಲ್ಲ ಏನೂ ಮಾಡೋಕ್ಕಾಗಲ್ಲ ಇವತ್ತಿನ ಕಾಲದಲ್ಲಿ.
ಎಕರೆಗೆ.
ಕೂಲಿಗಳು ಎಷ್ಟು
ಅದೇ ಅದೇ ಅದು ಸಿಟಿಲಿ ಜಾಸ್ತಿ ಇನ್ನು ಬೆಲೆ. ಹ್ಞೂ.
ಸಿಟಿಲೇ ಆಗಲಿ ಹಳ್ಳಿಲೇ ಆಗಲಿ ಎಲ್ಲ ಕಡೆನೂ ಒಂದೇ ಬನ್ನಿ ಸರ್.
ಎಲ್ಲ ಒಂದೇ.
ಒಂದು 50 ರೂಪಾಯಿ 100 ರೂಪಾಯಿ ಡಿಫ್ರೆನ್ಸಲ್ಲಿ ಇರ್ತಾರೆ ಕೂಲಿ ಆಳುಗಳು.
ಎಷ್ಟು ಟ್ರ್ಯಾಕ್ಟ್ರಿಗೆ ಬಾಡಿಗೆ? 1,100 ರೂಪಾಯ ಗಂಟೆಗೆ?
ಹಾಂ, ಉಳುಮೆ
ಹಾಂ.
ಹೇಳಿ ಕಡೆ ಹೋಗ್ತೀಯಾ?
ಇದಕ್ಕೆ ಎಷ್ಟು ಲೋಡ್ ಗೊಬ್ಬರ ಹಾಕಿದ್ದೀರಾ ಸಗಣಿ ಗೊಬ್ಬರ ಈಗ?
ಸಗಣಿ ಗೊಬ್ಬರ ಹಾಕಿಲ್ಲ ಸರ್ ಇದು.
ಹಾಕೇ ಇಲ್ವಾ? ಓಕೆ.
ಯೂರಿಯಾ, DAP.
ಎಷ್ಟು DAP ಒಂದು ಚೀಲ ಎಷ್ಟಿದೆ ರೇಟ್ ಈಗ?
1450 ರೂಪಾಯಿ ಇದೆ.
50 ಕೆಜಿ ಚೀಲ?
ಹಾಂ.
ಎಷ್ಟು ಚೀಲ ಬೇಕು ಇದಕ್ಕೆ?
ಬರಲ್ಲ, 45 ಕೆಜಿ.
ಒಂದು ಐದಾರು ಚೀಲ ಬೇಕಾ?
ಎಷ್ಟು ಇಷ್ಟು ಬೇಕಾ?
ಹಾಂ.
ಒಂದು 4 ಚೀಲ ಬೇಕು.
4 ಚೀಲ.
ಹೇ ಹೇ.
ತಮ್ಮದು ಯಾವ ಊರು?
ನಮ್ಮದು ವಿರೂಪಾಕ್ಷ ಚನ್ನಪಟ್ಟಣ, ಅದು ಚಿಕ್ಕಪ್ಪ ಮಣ್ಣೂರ.
ಮನ್ನೂರು ಚಿಕ್ಕಪ್ಪನ ನೀವು? ಹ್ಞೂ ಹ್ಞೂ ಹ್ಞೂ. ನೀವು ಉಳ್ಕೊಂಡಿರೋದು ಅಲ್ಲಿಂದ ಅಲ್ಲೇ?
ಇಲ್ಲಿ ವಿರೂಪಾಕ್ಷ.
ವಿರೂಪಾಕ್ಷಪುರ, ಓಕೆ. ಓ, ನೀವು ಸಹಾಯ ಮಾಡೋಂತ ಬಂದಿದ್ದೀರಾ ಸ್ವಲ್ಪ?
ಇವರು ಒಬ್ಬರೇ ಹೊಡಿತಿದ್ರು.
ಪಾಪ.
ಅದಕ್ಕೆ ಆಳಿಲ್ಲ ಅಂದ್ರೆಲ್ಲ ಆಟ.
ಹಿಂಗೆ ಸರ್, ನಿಮ್ಮೂರ ಕಡೆಯಿಂದ ಬೀಳ್ತಾ ಇದ್ದೀರಾ ನೀವು? ರಾಗಿ ಹಾಕ್ತಾ ಇದ್ದೀರಾ? ಹಾಂ ಹಾಂ. ಎಷ್ಟು ಎಕರೆ ಹಾಕ್ತೀರಾ ನೀವು?
ನಾವು ಹೆಚ್ಚಿಗೆ ಇಲ್ಲ ನಮ್ಮ.
ಮನೆಗೆ?
ತೆಂಗು.
ಮನೆಗೆ ಹಾಕಿ ಮಾತ್ರ?
ಹ್ಞೂ.
ಅಲ್ಲಿ ನೀರೆಲ್ಲ ಚೆನ್ನಾಗಿದೆ?
ನಮ್ಗೆ ಆನೆ ಜಾಸ್ತಿ ಆಗೋಗವೆ.
ಆನೆ.
ಆನೆ ಹಾಕಿದ್ರೆ ಮೀಕತ್ತವೆ.
ಸ್ವಲ್ಪನೂ ಉಳ್ಸಲ್ವಾ?
ಬಂದ್ರೆ ಎಲ್ಲ ಮೇದಾಗ್ತವೆ.
ಹ್ಞೂ ಹ್ಞೂ. ನಿಮ್ಮ ಸುತ್ತಮುತ್ತ ಊರವರೆಲ್ಲ ಏನು ಮಾಡ್ತಾರೆ?
ಎಲ್ಲ ಊರಲ್ಲೂ ಸುಮಾರು ಒಂದು ಏಳೆಂಟು ಊರು ಏನು ಮಾಡೋಕ್ಕಾಯ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಯಾವನು ಕುಳಿಸ್ರಿ ಸ್ವಲ್ಪ. ಏಯ್.